ನನ್ನ ಯೂಟ್ಯೂಬ್ ಚಾನಲ್ನ ಶುರು ಮಾಡಿ ಒಂದು ವರ್ಷ ಆಯಿತು. ಹೋದ ವರ್ಷ ನೋಡಿದಾಗ ವಾಚ್ ಟೈಮ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಈ ವರ್ಷ ನೋಡ್ತಾ ಇದ್ದೀನಿ, ವಾಚ್ ಟೈಮ್ ಇನ್ಕ್ರೀಸು ಆಗ್ತಾಯಿಲ್ಲ, ಡಿಕ್ರೀಸು ಆಗ್ತಾಯಿಲ್ಲ, ಅರ್ಥನೇ ಆಗ್ತಾಯಿಲ್ಲ. ತಲೆ ಕೆಟ್ಟೋಗ್ಬಿಟ್ಟೈತೆ, ಏನಪ್ಪ ಮಾಡೋದು? ಇದಕ್ಕೆ ಈ GPGaming in Kannada ಅಂತ ಒಂದು ಯೂಟ್ಯೂಬ್ ಚಾನಲ್ ಐತೆ. ಅವ್ರ ಚಾನಲ್ ನೋಡಿದ್ರೆ ನಮಗೆ ಒಂದು ಡೌಟು ಕ್ಲಾರಿಫೈ ಆಗ್ಬೋದು. ಸೊ ನೋಡೋಣ, ರೆಡಿಯಾಗಿದ್ದೀರಾ? ಬನ್ನಿ ಶುರು ಮಾಡೋಣ. ನಮಸ್ಕಾರ ಕರ್ನಾಟಕ. ಪ್ರತಿಯೊಬ್ಬರು ಯೂಟ್ಯೂಬರ್ಸ್ಗೂ ತಲೆ ಕೆಡುವಂಥ ವಿಷಯನೇ ಇದು. ಸೊ ಅಫ್ಕೋರ್ಸ್ ನನಗೂ ಕೂಡ ರೀಸೆಂಟಾಗಿ ಇದ್ರ ಬಗ್ಗೆ ಡೀಟೇಲಾಗಿ ಗೊತ್ತಾಗ್ತಾ ಬಂತು. ಆಮೇಲೆ ಕ್ಲಾರಿಫೈ ಆದಮೇಲೆ ಆರಾಮಾಗಿದ್ದೀನಿ, ಟೆನ್ಷನ್ ತೊಗೊಂದಿರೇನೆ. ಸೊ ನೀವು ಕೂಡ ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿ ಕೂಲಾಗಿ ಕಾಮಾಗಿ ಒಂದು ವೀಡಿಯೋನ ಚಿಪ್ಸ್ ಗಿಪ್ಸ್ ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡಿ ನೋಡಿ. ಅರ್ಥ ಆಗೋ ಥರ ನನ್ನ ಸ್ಟೈಲಲ್ಲಿ ಆರಾಮಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಅಫ್ಕೋರ್ಸ್ ತುಂಬ ಜನಕ್ಕೆ ಡೌಟ್ ಇರುತ್ತೆ, ಈ ವಾಚ್ ಟೈಮ್ ಯಾವ ಅಲ್ಗಾರಿದಮಲ್ಲಿ ವರ್ಕ್ ಆಗ್ತಿದೆ ಅಂತ. ಫಸ್ಟು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಆಮೇಲೆ ಒಂದು ಡಬಲ್ ಢಮಾಕ ಅಂತ ಟೈಟಲಲ್ಲಿ ಕೊಟ್ಟಿರ್ತೀನಲ್ಲ, ಆ ಒಂದು ವಿಷಯನ ವಿಡಿಯೋ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಸೊ ಆಯ್ತಲ್ಲ ಲೈಕು, ಬನ್ನಿ ಇವಾಗ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ಏನಂದರೆ, ಈ ವಾಚ್ ಟೈಮ್ ಬಂದ್ಬಿಟ್ಟು 365 ಡೇಸಲ್ಲಿ ಕಂಪ್ಲೀಟ್ ಮಾಡಬೇಕು. ಅಂದರೆ 12 ತಿಂಗಳು, 12 ಮಂತ್ಸ್, ಓಕೆನಾ? ಒಂದು ವರ್ಷಕ್ಕೆ 12 ತಿಂಗಳು ಅಂದರೆ ಸೊ ಲೆಕ್ಕ ಹಾಕಿದ್ರೆ ಅದೇ ಬರುತ್ತೆ, 365 ಡೇಸೇ ಬರುತ್ತೆ, ಓಕೆನಾ? ಇದನ್ನು ಹೇಗಪ್ಪ ಕಂಪ್ಲೀಟ್ ಮಾಡೋದು ಅಂತ ತುಂಬ ಕನ್ಫ್ಯೂಸ್ ಆಗಿರ್ತೀರಾ. ಇವಾಗ ನಿಮ್ಗೊಂದು ಡೌಟ್ ಇರುತ್ತೆ, ಹೋದ ವರ್ಷ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ವಾಚ್ ಟೈಮು, ಸೊ ಈ ವರ್ಷ ಮುಗೀತಾ ಇದ್ದಂಗೆ ಕಮ್ಮಿ ಆಯಿತು, ಹಂಗೆ ಕಮ್ಮಿ ಆಯಿತು, ಫುಲ್ ಡೌನ್ ಆಯಿತು, ವಾಚ್ ಅವರೇ ತೋರಿಸ್ತಾ ಇಲ್ಲ ಅಂತ ತುಂಬ ಜನಕ್ಕೆ ಡೌಟು, ಕನ್ಫ್ಯೂಷನ್ ಇರುತ್ತೆ. ಅದನ್ನು ಕ್ಲಾರಿಫೈ ಮಾಡಬೇಕು ಅಂದರೆ, ಈಸಿಯಾಗಿ ಹೇಳ್ಬೇಕು ಅಂದರೆ, ಇದು ಯಾವುದಕ್ಕೂ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ಅಫ್ಕೋರ್ಸ್ ಇವಾಗ ಯೂಟ್ಯೂಬ್ ಅಲ್ಗಾರಿದಮ್ ಪ್ರಕಾರ ಯಾವ ಥರ ವಾಚ್ ಟೈಮ್ ಎಲ್ಲ ವರ್ಕ್ ಆಗ, ಅಫ್ಕೋರ್ಸ್ ಇದು ಯಾವ ಥರ ವರ್ಕೌಟ್ ಆಗತ್ತಂದರೆ, ಇವಾಗ 2023ರಲ್ಲಿ ಚಾನಲ್ನ ಶುರು ಮಾಡಿರ್ತೀನಿ. ಚಾನಲ್ ಶುರು ಮಾಡಿ ಹೆಸರು ಗಿಸ್ರೆಲ್ಲ ಇಟ್ಟು ನಾಮಕರಣ ಎಲ್ಲ ಮಾಡಿಬಿಟ್ಟಿರ್ತೀನಿ, ಓಕೆನಾ? ಸೊ ಹೆಸರು ಇಟ್ಟಾಯಿತು, ನಾಮಕರಣನೂ ಮಾಡಾಯಿತು. ವೀಡಿಯೋ ಮಾತ್ರ ನಾನು ಹಾಕಲ್ಲ, ಯಾಕಂದರೆ ಒಂದು ತಿಂಗಳು ಗ್ಯಾಪ್ ಬೇಕಾಗಿರುತ್ತೆ. ಯಾಕಂದರೆ ಯಾವ ಕಂಟೆಂಟ್ ಮಾಡೋದು, ಯಾವ ವೀಡಿಯೋ ಮಾಡೋದು ಅಂತ ಗೊತ್ತಿರಲ್ಲ. ಐಡಿಯಾ ಬರೋ ತನಕ ನಾನು ಲೂಸಲ್ಲಿ ಬಿಟ್ಟಿರ್ತೀನಿ. ಸೊ ವೀಡಿಯೋ ಹಾಕಲ್ಲ. ಅದಾದಮೇಲೆ ಜಾನ್ 1ಗೆ ನಾನು ಶುರು ಮಾಡಿದ್ದಿದ್ರೆ ಫೆಬ್ 1ಗೆ ಶುರು ಮಾಡ್ತೀನಿ ವೀಡಿಯೋ ಹಾಕೋಕ್ಕೆ. ವೀಡಿಯೋ ಹಾಕೋಕ್ಕೆ ಶುರು ಮಾಡ್ತೀನಿ, ಸಬ್ಸ್ಕ್ರೈಬರ್ ಬರ್ತಾರೆ, ವ್ಯೂವರ್ಸ್ ಬರ್ತಾರೆ, ವಾಚ್ ಟೈಮು ಇನ್ಕ್ರೀಸ್ ಆಗುತ್ತೆ. ಇನ್ಕ್ರೀಸ್ ಆಗ್ತಾ ಇರುತ್ತೆ, ಆಗ್ತಾ ಇರುತ್ತೆ, ಆಗ್ತಾ ಇರುತ್ತೆ, ಆಗ್ತಾನೆ ಇರುತ್ತೆ. ಸೊ ಲಾಸ್ಟ್ ಫೈನಲಿ ಎಂಡಲ್ಲಿ ನಾವು ಡಿಸೆಂಬರಿಗೆ ಬರ್ತೀವಿ. ಈ ಡಿಸೆಂಬರಲ್ಲಿ ಬಂದಾಗಲೇ ನಾವು ಒಂದು ಕನ್ಫ್ಯೂಷನ್ ಇರುತ್ತೆ, ಏನು 365 ಡೇಸ್ ಇರುತ್ತೆ, ಈ ಡೇಸೇ ನಮಗೆ ಫುಲ್ ಕಂಪ್ಲೀಟ್ ಆಗಿಬಿಟ್ಟಿರುತ್ತೆ. ಅಲ್ಲಿ ಒಂದು ವರ್ಷ ಮುಗಿದೇ ಹೋಯಿತು. ಸೊ ಫಸ್ಟಿಂದ ನೀವು ಲೆಕ್ಕ ಹಾಕೊಂಬಂದಿರೋ ವಾಚ್ ಟೈಮು ಫಿನಿಶ್. ಸೊ 2024 ಬಂತು. 4 ಬಂದಾದಮೇಲೆ ನೀವೇನು ಅಲ್ಲಿ ವಾಚ್ ಟೈಮಲ್ಲಿ ಬಿಟ್ಟಿರ್ತೀರ, ಅದೇ ಕಂಟಿನ್ಯೂಸ್ ಕಂಟಿನ್ಯೂ ಆಗಲ್ಲ, ಫಸ್ಟಿಂದ ಕಂಟಿನ್ಯೂ ಆಗುತ್ತೆ. ಅದೇ ಯೂಟ್ಯೂಬ್ ಅಲ್ಗಾರಿದಮ್ ವರ್ಕ್ ಆಗೋ ರೀತಿ. ಸೊ ಸಿಂಪಲಾಗಿ ಅರ್ಥ ಆಯಿತು ಅನಿಸುತ್ತೆ. ಫಸ್ಟಿಂದ ಹೇಳಬೇಕು ಅಂದರೆ ಏನಿಲ್ಲ ಗುರು, ಇವಾಗ ನಾನು 2023ರಲ್ಲಿ ಚಾನಲ್ನ ಶುರು ಮಾಡಿರ್ತೀನಿ. ಶುರು ಮಾಡಾದಮೇಲೆ ಫಸ್ಟಿಂದನೇ ವೀಡಿಯೋಸ್ ಹಾಕ್ತೀನಿ, ಡಿಸೆಂಬರ್ ತನಕ ವೀಡಿಯೋಸ್ ಹಾಕ್ತೀನಿ. 12 ತಿಂಗಳು ವೀಡಿಯೋಸ್ ಹಾಕ್ತಾ ಬರ್ತಾ ಇರ್ತೀನಿ. 12 ತಿಂಗಳಲ್ಲೂ subscribers count, views count, plus watch time ಇವೆಲ್ಲ ಕೌಂಟು ಇನ್ಕ್ರೀಸ್ ಆಗ್ತಾನೇ ಇರುತ್ತೆ. ಸೊ ಇಷ್ಟರಲ್ಲಿ ನಾನು ಮಾನಿಟೈಸೇಷನ್ ಮಾಡ್ಕೊಬೇಕು, ಆನ್ ಮಾಡ್ಕೊಬೇಕು, ಒಂದು ವರ್ಷದಲ್ಲೇ ಮಾಡಬೇಕು ಅಂತ ರೂಲ್ಸು ಐತೆ. ಪ್ಲಸ್ ಇದು ರೂಲ್ಸಾಗಿ ತೊಗೊಳ್ಬೋದು, ತೊಗೊಂಡೆ ಕೂಡ ಹೋಗ್ಬೋದು. ಇದು ಎರಡು ರೀತಿಯಾಗೂ ವರ್ಕ್ ಆಗುತ್ತೆ. ಅದನ್ನು ನನಗೆ ಡೀಟೇಲಾಗಿ ಶೇರ್ ಮಾಡ್ತೀನಿ, ಅರ್ಥ ಆಗುತ್ತೆ ನಿಮಗೆ. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು subscriber count, view count, time, so ಇದೆಲ್ಲ ಕೌಂಟ್ ಬೇಸಾಗಿ ಡಿಸೆಂಬರ್ ತನಕ ನೀವು ಎಳ್ಕೊಂಬರ್ತೀರಾ. ಒಂದು 600-500 ವೀಡಿಯೋಸ್ಗಳನ್ನ ಹಾಕ್ಕೊಂಡು ಎಳ್ಕೊಂಡು ಎಳ್ಕೊಂಡು ಡಿಸೆಂಬರ್ ತನಕ ಬಂದಿರ್ತೀರ. ಸೊ ಇಲ್ಲಿ ವ್ಯೂಸ್ ಕೌಂಟು ಬೇಡ, ಆಯಿತಾ? ಮತ್ತು ನಿಮಗೆ ಸಬ್ಸ್ಕ್ರೈಬರ್ಸ್ ಕೌಂಟು ಬೇಡ. ಇಲ್ಲಿ ವಾಚ್ ಟೈಮ್ ಇಂಪಾರ್ಟೆಂಟ್ ಆಗುತ್ತೆ. ಈ watch time till end December ತನಕ ಬರುತ್ತೆ. ನೀವು ಡಿಸೆಂಬರ್ ತನಕ ಬಂದು ನೀವು 1000 ಸಬ್ಸ್ಕ್ರೈಬರ್ಸ್, 4000 ವಾಚ್ ಅವರ್, ಶಾರ್ಟ್ಸಲ್ಲಿ 3 ಮಿಲಿಯನ್ ವ್ಯೂಸ್ನ ನೀವು ಕಂಪ್ಲೀಟ್ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಚಾನಲಲ್ಲಿ ತಿರ್ಗಾ ವಾಚ್ ಟೈಮ್ ಫಸ್ಟಿಂದಾನೇ ಶುರುವಾಗೋದು. ಎಲ್ಲಿಗೆ ಎಂಡ್ ಆಗಿರುತ್ತೆ? ಇವಾಗ ಒಂದು 3000 ವಾಚ್ ಟೈಮ್ನ ನಾನು ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ ನನ್ನ ಚಾನಲಲ್ಲಿ. 3000 ವಾಚ್ ಟೈಮರು ಕರೆಕ್ಟಾಗಿ ಡಿಸೆಂಬರಲ್ಲಿ ಬರುವಾಗ ನನಗೇನೋ ಒಂದು ಪ್ರಾಬ್ಲಮ್, ಕಮ್ಯುನಿಟಿನೋ ಇಲ್ಲ ಯಾವುದೋ ಒಂದು ಸ್ಟ್ರೈಕ್ ಬಂದು ನಿಂತ್ಕೊಂಡ್ಬಿಡ್ತು, ವ್ಯೂಸ್ ಹೋಗೋದು, ವಾಚ್ ಅವರ್ ಟೈಮು ನಿಂತ್ಕೊಂಡ್ಬಿಡ್ತು, ಓಕೆನಾ? ಇದನ್ನ ಕಂಪ್ಲೀಟ್ ಮಾಡೋಕ್ಕೆ ನನಗೆ ಇನ್ನೂ ಒಂದು 2 ತಿಂಗಳು ಬೇಕಾಗಿರುತ್ತೆ. 2 ತಿಂಗಳಲ್ಲಿ ತಿರ್ಗಾ ನಾನು ವೀಡಿಯೋ ಹಾಕೋಕ್ಕೆ ಶುರು ಮಾಡಿದೆ ಕಂಟಿನ್ಯೂಸ್ ಆಗಿ, ತಿರ್ಗಾ ನನಗೆ ಫಸ್ಟ್ ಟೈಮೇ ವಾಚ್ ಟೈಮ್ ಬೀಳೋದು. ತಿರ್ಗಾ ಅಲ್ಲಿ ಎಲ್ಲಿಗೆ ಒಂದಷ್ಟು ವಾಚ್ ಟೈಮ್ ಬಂದಿರುತ್ತೋ ಆ ವಾಚ್ ಟೈಮ್ ಹಂಗೆ ಕಂಟಿನ್ಯೂ ಆಗಲ್ಲ. ಸೊ ಫಸ್ಟಿಂದಾನೇ ಕ್ರಿಯೇಟ್ ಆಗೋದು. ಇನ್ನೊಂದಂದರೆ ಈ ಮಾನಿಟೈಸೇಷನ್ ಆನ್ ಆಗಬೇಕು ಅಂದರೆ ಖಂಡಿತವಾಗ್ಲೂ 4 time watch hour plus 3 millions views ಹೋಗಿರ್ಬೇಕು, ಶಾರ್ಟ್ಸಲ್ಲಿ 1000 ಸಬ್ಸ್ಕ್ರೈಬರ್ಸ್ ಇದ್ದರೆ ಮಾತ್ರನೇ ನೀವು ದುಡ್ಡು ಮಾಡೋಕ್ಕಾಗೋದು ಯೂಟ್ಯೂಬಲ್ಲಿ. ಪ್ಲಸ್ ಮಾನಿಟೈಸೇಷನ್ ಆನ್ ಆಗಬೇಕಂದ್ರೆ ಇವೆಲ್ಲನೂ ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಬೇಕು ಅಂದರೆ ಟೈಮ್ ತೊಗೊಳುತ್ತೆ, ಟೈಮಿಗೋಸ್ಕರ ಸ್ಪೆಂಡ್ ಮಾಡಬೇಕು, ವೀಡಿಯೋಸ್ ಕೊಡ್ತಾ ಇರಬೇಕು, ಸಬ್ಸ್ಕ್ರೈಬರ್ಸ್ ಕಡೆಯಿಂದ ರೊಟೇಷನ್ ಆಗ್ತಾ ಇರಬೇಕು ನಮ್ಮ ಯೂಟ್ಯೂಬರ್ಸ್ಗೆಲ್ಲರಿಗೂ. ಸೊ ಇದೆಲ್ಲ ತುಂಬ ಟಫಾಗಿರುತ್ತೆ. ಈಸಿಯಾಗಿ ಹೇಳಬೇಕು ಅಂದರೆ ತುಂಬ ಜನ ಫಾಲೋ ಮಾಡ್ತಾರೆ, ಯೂಟ್ಯೂಬ್ ಶಾರ್ಟ್ಸ್ನ ಫಾಲೋ ಮಾಡ್ತಾರೆ ಜಾಸ್ತಿ ಜನ. ಯಾಕಂದರೆ ಯೂಟ್ಯೂಬ್ ಶಾರ್ಟ್ಸಲ್ಲಿ 3 ಮಿಲಿಯನ್ ಹೊಡೆದ್ರೆ ಸಾಕು, ಆರಾಮಾಗಿ ನಾವು ದುಡ್ಡನ್ನ ಮಾಡ್ಬೋದು ಯೂಟ್ಯೂಬಲ್ಲಿ. ಸೊ ಕಂಟಿನ್ಯೂಸ್ ಆಗಿ ಇದನ್ನು ತುಂಬ ಜನ ಫಾಲೋ ಮಾಡ್ತಾರೆ. ತುಂಬ ಇವಾಗ ನೋಡ್ಬೋದು, ತುಂಬ ಚಾನಲ್ಲು ಬರೀ ಶಾರ್ಟ್ಸ್ಗಂತಾನೆ ಹಾಕ್ತಾ ಇರ್ತಾರೆ. ಸೊ ಅದು ಸ್ವಲ್ಪ ಈಸಿನೇ, ಯಾಕಂದರೆ ಸಬ್ಸ್ಕ್ರೈಬರು ಬರುತ್ತೆ, ವಾಚ್ ಟೈಮು ಬರುತ್ತೆ, ಜೊತೆಗೆ ವ್ಯೂಸು ಕೂಡ ಬರುತ್ತೆ, 1000 ಸಬ್ಸ್ಕ್ರೈಬರು ಕಂಪ್ಲೀಟ್ ಮಾಡಿಬಿಡ್ಬೋದು. ಇದು ಈಸಿಯಾಗಿರುತ್ತೆ. ಬಟ್ ನಮ್ಮ ಥರ ದೊಡ್ಡ ದೊಡ್ಡ ವೀಡಿಯೋಸ್ ಹಾಕೋಕ್ಕೆ ಆಗ್ತಾ ಇರೋರಿಗೆ ತುಂಬ ಕಷ್ಟ ಆಗಿರುತ್ತೆ. ಸೊ ಹೇಳ್ಕೊಳಕ್ಕೆ ಆಗಲ್ಲ, ಅಷ್ಟು ಕಷ್ಟ, ತಲೆಗೆಟ್ಟೋಗ್ಬಿಡುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಏನಂದರೆ ಡಬಲ್ ಧಮಾಕ. ಸೊ ಅರ್ಥ ಆಗಿರುತ್ತೆ ಅನ್ಸುತ್ತೆ ನಾನು ಇಷ್ಟೋ ತನಕ ಎಕ್ಸ್ಪ್ಲೈನ್ ಮಾಡಿದ್ದು ಈಸಿಯಾಗೆ. ಆ್ಯಂಡ್ ಕೆಲವ್ರು ಹೇಳ್ತಾ ಇರ್ತಾರೆ, ಗುರು ನೀನು ಒಂದು ವರ್ಷ ಆಗ್ಬಿಟ್ರೆ ಸಾಕು, ನೀನು ದುಡ್ಡು ಮಾಡೋಕ್ಕೆಲ್ಲ ಆಗಲ್ಲ, ಮಾನಿಟೈಸೇಷನ್ ಎಲ್ಲ ಆನ್ ಆಗಲ್ಲ, 2 ವರ್ಷ 3 ವರ್ಷ ಎಲ್ಲ ತಗೊಳೋದೇ ಇಲ್ಲ, ಯೂಟ್ಯೂಬಲ್ಲಿ ರೂಲ್ಸ್ ಇರೋದೇ ಒಂದೇ ವರ್ಷ, ಚಾನ್ಸೇ ಇಲ್ಲ. ಆ ಥರ ಎಲ್ಲ ಯಾರನ್ನ ಹೇಳಿದ್ರೆ ತಲೆಗೆ ಹಾಕೊಂಬೇಡಿ. ಅಫ್ಕೋರ್ಸ್ ಏನಪ್ಪ ಅಂದರೆ ಇವಾಗ ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ, ಇವಾಗ ನಾನು ಕಾಲೇಜ್ಗೆ ಹೋಗ್ತಾ ಇರ್ತೀನಿ. ಸೊ ಏನೋ ಒಂದು ಪ್ರಾಜೆಕ್ಟ್ ಮಾಡ್ಕೊಂಬ ಅಂತಾರೆ, ನನಗೇನೋ ಒಂದು ಪನಿಷ್ಮೆಂಟ್ ಕೊಡ್ತಾರೆ. ನಾಳೆ ಏನೋ ಮಾಡ್ಕೊಂಡು ಹೋಗಿಲ್ಲ ಅಂದರೆ ನನಗೆ ಪನಿಷ್ಮೆಂಟ್ ಕೊಟ್ಟು ಟೈಮು ಕೊಡ್ತಾರೆ. ಯಾಕೆ ಟೈಮ್ ಕೊಡ್ತಾರೆ? ಈ ಟೈಮಲ್ಲಿ ನೀನು ಕಂಪ್ಲೀಟ್ ಮಾಡ್ಕೊಂಬರೋ ಅಂತ ಕೊಡ್ತಾರೆ ನನಗೆ. ಆವಾಗ ನಾನು ಕಂಪ್ಲೀಟ್ ಮಾಡಿಬಿಡ್ತೀನಿ ಟೈಮ್ ಕೊಟ್ಟರೆ. ಅದೇ ಥರನೇ ಯೂಟ್ಯೂಬಲ್ಲೂ ಅಷ್ಟೇ ಟೈಮ್ ಕೊಡ್ತಾರೆ. ಏನು 365 ಡೇಸ್ ಕೊಟ್ಟಿರ್ತಾರೆ, ಅದನ್ನು ನಾವು ಎಕ್ಸ್ಟರ್ನಲ್ ಆಗಿ ಅವರೇ ಕೊಟ್ಬಿಡ್ತಾರೆ. ನಾವೇನು ಕೇಳೋದೆಲ್ಲ ಬೇಕಾಗಿಲ್ಲ. ಒಂದು ವರ್ಷದ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ ಅಂದರೆ 2 ವರ್ಷ, 2 ವರ್ಷ ಆಗಿಲ್ಲ ಅಂದರೆ ಮೂರನೇ ವರ್ಷ, ನಾವೇ ಎಷ್ಟು ಬೇಕಂದರೆ ತೊಗೊತಾ ಇರ್ಬೋದು, ಅವರು ಕೂಡ ಕೊಡ್ತಾನೆ ಇರ್ತಾರೆ. ಇದು ಪಾಲಿಸಿನೇ ಹಂಗೆ ಇರೋದು. ಸೊ ಇವ್ನು ಹಿಂಗೆ ಮಾಡಬೇಕು ಅಂತ ಯಾರೂ ಹೇಳಿಲ್ಲ, ಇದನ್ನು ಯಾರೂ ನಂಬಬೇಡಿ, ಓಕೆನಾ? ಇವಾಗ ನಾನು ನಿಮಗೆ ಸಿಂಪಲ್ ಆಗಿ ಹೇಳಿ ಅರ್ಥ ಮಾಡಿಸಿರ್ತೀನಿ. ಈ ಡಬಲ್ ಧಮಾಕ ಅಂತ ಹೇಳಿರ್ತೀನಿ, ಅದ್ರ ಬಗ್ಗೆ ಇವಾಗ ಡೀಟೇಲ್ ಆಗಿ ಶೇರ್ ಮಾಡ್ತೀನಿ. ಈ ವಿಡಿಯೋನ ಮಾತ್ರ ಸ್ಕಿಪ್ ಮಾಡಿದರೆ ಅರ್ಥನೇ ಆಗಲ್ಲ, ದಯವಿಟ್ಟು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಫುಲ್ಲಾಗಿ ನೋಡಿ, ಎಂಡ್ ತನಕ ನೋಡಿ. ಆ್ಯಂಡ್ ಚಾನಲ್ಗೆ ನಾನು ಹೊಸ ಬಂದಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಹಾಕೊಳ್ಳಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಅಫ್ಕೋರ್ಸ್ ಇವಾಗ ಏನಪ್ಪ ಅಂದರೆ, ಇವಾಗ ಗ್ರೀನ್ ಸ್ಕ್ರೀನ್ ವೀಡಿಯೋಸ್ ಎಲ್ಲ ನಾವು ನೋಡ್ತಾ ಇರ್ತೀವಿ. ಶಾರ್ಟ್ಸಲ್ಲಿದೆ, ಸಿಂಪಲ್ ಆಗಿ ಅರ್ಥ ಮಾಡಿಸ್ತೀನಿ. ಶಾರ್ಟ್ಸಲ್ಲಿ ಗ್ರೀನ್ ಸ್ಕ್ರೀನ್, ಇವಾಗ ನೀವು ಶಾರ್ಟ್ಸ್ ಅಪ್ಲೋಡ್ ಮಾಡುವಾಗ ಗ್ರೀನ್ ಸ್ಕ್ರೀನ್ ಬರುತ್ತೆ. ಇವಾಗ ಅಲ್ಲೊಂದು ವೀಡಿಯೋ ಇತ್ತಂದರೆ ಆ ವಿಡಿಯೋ ಮೇಲೆ ನನ್ನ ವೀಡಿಯೋ ಕುತ್ಕೊಬೇಕು ಅಂದರೆ ಗ್ರೀನ್ ಸ್ಕ್ರೀನ್ನ ನಾನು ಎನೇಬಲ್ ಮಾಡ್ಕೊಬೋದು, ಅಲ್ಲಿ ಆಪ್ಷನ್ ಇರುತ್ತೆ. ಆ ಥರ ಎನೇಬಲ್ ಮಾಡಿದ್ರೆ ಮುಂಚೆ ಎಲ್ಲ ಏನೋ ಒಂದು ರೀಯೂಸ್ಡ್ ಕಂಟೆಂಟ್ ಅಂತ ತೊಗೊಂಬಂದ್ಬಿಡ್ತಿದ್ರು. ನೀನು ಮಾಡಿರೋದನ್ನೇ ನಾನು ಮಾಡಬಾರ್ದು ಅಂತ ಒಂದು ಕಂಟೆಂಟ್ನ ಇತ್ತು, ರೂಲ್ಸ್ ಇತ್ತು ಫಸ್ಟ್. ಆ ಥರ ಏನೋ ಮಾಡಿದ್ರೆ ನಮ್ಮ ಚಾನಲ್ಗೆ ಕಮ್ಯುನಿಟಿನೋ ಇಲ್ಲಾಂದರೆ ಯಾವುದೋ ಕಾಪಿ ರೈಟ್ ಸ್ಟ್ರೈಕೋ ಏನೋ ಒಂದು ಬರೋ ಥರ ಮೂಮೆಂಟ್ ಇತ್ತು. ಈಗ ಅವೆಲ್ಲನೂ ಸ್ಟಾಪ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ ರೂಲ್ಸ್ನ ಬ್ರೇಕ್ ಮಾಡಿ ಇವಾಗ ಹೊಸ ರೂಲ್ಸ್, ಎಲ್ಲರಿಗೂ ಒಂದೇ ಥರ ರೂಲ್ಸೇ, ಎಲ್ಲರೂ ಈ ಥರ ಗ್ರೀನ್ ಸ್ಕ್ರೀನ್ ಯೂಸ್ ಮಾಡ್ಕೊಂಡು ವೀಡಿಯೋಸ್ ಮಾಡ್ಬೋದು. ಇನ್ನೊಂದು ಏನಂದರೆ, ಬ್ಯಾಕ್ಗ್ರೌಂಡಲ್ಲಿ ನಾನು ಮಾತಾಡ್ತಾ ಇದ್ರೆ ಇನ್ನೊಂದು ವೀಡಿಯೋ ಯಾರೋ ಮಾತಾಡೋ ಥರ, ಸೊ ಈ ಅನಿಮೇಷನ್ ರಿಲೇಟ್ ಆಗಿರೋ ವಿಷಯಗಳೆಲ್ಲ ಇದ್ರಲ್ಲಿ ತೊಗೊಂಬಂದರೆ ಪ್ರಾಬ್ಲಮ್ ಇತ್ತು ಮುಂಚೆ ಎಲ್ಲ. ಸೊ ಇವಾಗ ಆ ಥರ ಪ್ರಾಬ್ಲಮ್ ಎಲ್ಲ ಇಲ್ಲ, ಎಲ್ಲರಿಗೂ ಸರಿ ಸಮವಾಗಿ ವೀಡಿಯೋಸ್ನ ಮಾಡ್ಕೊಬೋದು ಅಂತ ಹೇಳಿದ್ದಾರೆ. ಸೊ ಇದು ಎರಡನೇ ಅಪ್ಡೇಟು. ಸೊ ಈ ವಿಡಿಯೋದಲ್ಲಿ ನಾನು ಫುಲ್ ಫೈನಲಿ ಒಂದು ವಿಡಿಯೋನ ನಾನು ಎಂಡ್ ಮಾಡ್ಕೊತೀನಿ. ಎಲ್ಲ ವಿಷಯಗಳ್ನು ಡೀಟೇಲಾಗಿ ಶೇರ್ ಮಾಡಿದ್ದೀನಿ, ನನ್ನ ಒಂದು ಸ್ಲ್ಯಾಂಗಲ್ಲಿ, ನನ್ನ ಒಂದು ಸ್ಟೈಲಲ್ಲಿ ಶೇರ್ ಮಾಡಿದ್ದೀನಿ, ಅರ್ಥ ಆಗಲಿ ಅಂತ. ಸೊ ಎಲ್ಲ ಕಷ್ಟಗಳು ದಾಟಿ ವೀಡಿಯೋಸ್ ಮಾಡ್ತಾಯಿದ್ದೀನಿ ನಿಮಗೋಸ್ಕರ. ನಿಮ್ಮ ಒಂದು ಸಪೋರ್ಟ್ ಅಂತೂ ಬೇರೆ ಲೆವೆಲಾಗಿರಬೇಕು. ತುಂಬ ಜನ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ thanks. ಅದೇ ಥರ ಚಾನಲ್ ಬಗ್ಗೆ ಹೇಳಬೇಕು ಅಂದರೆ ತುಂಬ ಕಷ್ಟದಲ್ಲಿದೆ ಗುರು, ತುಂಬ ಸ್ಟ್ರಗಲಲ್ಲೈತೆ. ಇದನ್ನು ನೀವೇ ಹೊರಗಡೆ ತೊಗೊಂಬರ್ಬೇಕು. ತುಂಬ ಜನಕ್ಕೆ ನಮ್ಮ ಚಾನಲ್ ಬಗ್ಗೆ ಗೊತ್ತಾಗಬೇಕು ಅಂದರೆ ನಿಮ್ಮ ಒಂದು ಸಪೋರ್ಟ್ ತುಂಬ ತುಂಬ ಬೇಕಾಗಿರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಆ್ಯಂಡ್ ಚಾನಲ್ಗೆ ಹೊಸ್ದಾಗಿ ಬಂದಿರ್ತೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಜೊತೆಲೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಆಲ್ ಅನ್ನೋ ಒಂದು ನೋಟಿಫಿಕೇಷನ್ ಬರ್ತಾ ಇದೆಯಾ ಅಂತ ಕೂಡ ಚೆಕ್ ಮಾಡ್ತಾ ಇರಿ ಅವಾಗವಾಗ. ನಾನಂತೂ ನೋಡೋಕ್ಕಾಗಲ್ಲ, ನಿಮಗೆ ಗೊತ್ತಾಗತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ನೋಟಿಫಿಕೇಷನ್ ಬರುತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಓಕೆ ಗುರು, ಈ ಒಂದು ವಿಡಿಯೋ ಬಗ್ಗೆ ಒಂದು ಐಡಿಯಾ ಬಂದಿರುತ್ತೆ, ಆ ಒಂದು ಐಡಿಯಾನ ಫಿಲ್ಟರ್ ಮಾಡಿ, ಕಮೆಂಟ್ ಸೆಕ್ಷನ್ ಖಾಲಿ ಇರುತ್ತೆ, ಸೊ ಕಮೆಂಟ್ ಮಾಡಿ. ಓಕೆ ಗುರು, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. Thank you so much, love you so much and bye bye.